ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಮೂವತ್ತು ಹನ್ನೊಂದು ಎರಡು ಸಾವಿರದ ಮೂರು. ತಂದೆ ತಿಳಿಸುತ್ತಾರೆ, ನಾಲ್ಕು ವಿಷಯಗಳಲ್ಲಿ ಅನುಭವದ ಅಥಾರಿಟಿಯಾಗಿ ಸಮಸ್ಯೆಗಳನ್ನು ಸಮಾಧಾನ ಸ್ವರೂಪದಲ್ಲಿ ಪರಿವರ್ತನೆ ಮಾಡಿರಿ. ಇಂದು ಬ್ರಾಹ್ಮಣ ಸಂಸಾರದ ರಚಯಿತ ತನ್ನ ನಾಲ್ಕು ಕಡೆಯ ಬ್ರಾಹ್ಮಣ ಮಕ್ಕಳನ್ನು ನೋಡುತ್ತಿದ್ದಾರೆ. ಈ ಬ್ರಾಹ್ಮಣ ಸಂಸಾರ ಚಿಕ್ಕದಾದ ಸಂಸಾರವಾಗಿದೆ, ಆದರೆ ಅತಿ ಶ್ರೇಷ್ಠ ಅತಿ ಪ್ರಿಯವಾದ ಸಂಸಾರವಾಗಿದೆ. ಈ ಬ್ರಾಹ್ಮಣ ಸಂಸಾರ ಪೂರ್ತಿ ವಿಶ್ವದ ವಿಶೇಷ ಆತ್ಮಗಳ ಸಂಸಾರವಾಗಿದೆ. ಪ್ರತಿಯೊಬ್ಬ ಬ್ರಾಹ್ಮಣರು ಕೋಟಿಯಲ್ಲೂ ಕೆಲವರು, ಕೆಲವರಲ್ಲೂ ಕೆಲವು ಆತ್ಮರಾಗಿದ್ದಾರೆ. ಏಕೆಂದರೆ ತನ್ನ ತಂದೆಯನ್ನು ಗುರುತಿಸಿ ತಂದೆಯ ಆಸ್ತಿಗೆ ಅಧಿಕಾರಿಗಳಾಗಿದ್ದೀರಾ. ಹೇಗೆ ತಂದೆ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ, ಹಾಗೆಯೇ ತಂದೆಯನ್ನ ಗುರುತಿಸುವುದು, ತಂದೆಗೆ ಮಕ್ಕಳಾಗುವಂತಹ ಆತ್ಮರು ಕೂಡ ವಿಶೇಷ ಆತ್ಮರು. ಪ್ರತಿ ಬ್ರಾಹ್ಮಣ ಆತ್ಮನ ಜನ್ಮದಲ್ಲಿಯೇ ಭಾಗ್ಯವಿಧಾತ ತಂದೆ ಮಸ್ತಕದಲ್ಲಿ ಶ್ರೇಷ್ಠ ಭಾಗ್ಯದ ರೇಖೆಗಳನ್ನು ಬರೆದಿದ್ದಾರೆ. ಈ ರೀತಿ ಶ್ರೇಷ್ಠ ಭಾಗ್ಯವಂತ ಆತ್ಮರಾಗಿದ್ದೀರಾ. ಇಂತಹ ಭಾಗ್ಯವಂತರೆಂದು ತಮ್ಮನ್ನು ತಾವು ತಿಳಿದುಕೊಂಡಿದ್ದೀರಾ? ಇಷ್ಟು ದೊಡ್ಡ ಆತ್ಮಿಕ ನಶೆಯ ಅನುಭವವಾಗತ್ತಾ? ಪ್ರತಿಯೊಬ್ಬ ಬ್ರಾಹ್ಮಣರ ಹೃದಯದಲ್ಲಿ ಹೃದಯ ರಾಮ ಇದ್ದಾರೆ. ಹೃದಯದ ಪ್ರೀತಿ, ಆತ್ಮಿಕ ಶ್ರೇಷ್ಠ ಪ್ರೀತಿಯನ್ನ ತಂದೆ ಕೊಡ್ತಿದ್ದಾರೆ. ಈ ಪರಮಾತ್ಮನ ಪ್ರೀತಿ ಪೂರ್ತಿ ಕಲ್ಪದಲ್ಲಿ ಒಬ್ಬ ತಂದೆಯ ಮೂಲಕ ಸಿಗತ್ತೆ ಮತ್ತು ಒಂದೇ ಸಮಯದಲ್ಲಿ ಪ್ರಾಪ್ತವಾಗತ್ತೆ. ಈ ಆತ್ಮಿಕ ನಶೆ ಸದಾ ಪ್ರತಿ ಕರ್ಮದಲ್ಲಿ ಇರುತ್ತದೆಯಾ? ಏಕೆಂದರೆ ತಾವು ವಿಶ್ವಕ್ಕೆ ಚಾಲೆಂಜ್ ಮಾಡುತ್ತೀರಾ, ನಾವು ಕರ್ಮಯೋಗಿ ಜೀವನವುಳ್ಳಂತಹ ವಿಶೇಷ ಆತ್ಮರಾಗಿದ್ದೇವೆ ಎಂದು. ಕೇವಲ ಯೋಗ ಜೋಡಿಸುವಂತಹ ಯೋಗಿಗಳಲ್ಲ, ಯೋಗಿ ಜೀವನವುಳ್ಳವರಾಗಿದ್ದೇವೆ. ಜೀವನ ಸದಾ ಕಾಲದ್ದು ಇರುವುದು, ನ್ಯಾಚುರಲ್ ಮತ್ತು ನಿರಂತರವಾಗಿರುವುದು. ಎಂಟು ಗಂಟೆಗಳ ಕಾಲ, ಆರು ಗಂಟೆಗಳ ಕಾಲ ಯೋಗ ಮಾಡುವಂತಹ ಯೋಗಿ ಜೀವನವುಳ್ಳವರಲ್ಲ. ಯೋಗ ಅಂದರೆ ಅರ್ಥ ನೆನಪು ಅಂದಾಗ ಇದು ಬ್ರಾಹ್ಮಣ ಜೀವನದ ಲಕ್ಷ್ಯವಾಗಿದೆ. ಜೀವನದ ಲಕ್ಷ್ಯ ಸ್ವತಃವಾಗಿ ನೆನಪಿರತ್ತೆ.
ಹೇಗೆ ಲಕ್ಷ್ಯ ಇರತ್ತೆ ಹಾಗೆ ಲಕ್ಷಣಗಳು ಕೂಡ ಸ್ವತಃವಾಗಿ ಬರುತ್ತವೆ. ಬಾಪ್ದಾದ ಪ್ರತಿ ಬ್ರಾಹ್ಮಣ ಆತ್ಮನ ಮಸ್ತಕದಲ್ಲಿ ಹೊಳೆಯುತ್ತಿರುವಂತಹ ಭಾಗ್ಯದ ನಕ್ಷತ್ರವನ್ನು ನೋಡುತ್ತಿದ್ದಾರೆ. ಬಾಪ್ದಾದ ಸದಾ ಪ್ರತಿ ಮಗುವನ್ನ ಶ್ರೇಷ್ಠ ಸ್ವಮಾನಧಾರಿ ಸ್ವರಾಜ್ಯ ಅಧಿಕಾರಿಯಾಗಿ ನೋಡುತ್ತಾರೆ. ಅಂದಾಗ ತಾವೆಲ್ಲರೂ ತಮ್ಮನ್ನು ಸ್ವಮಾನಧಾರಿ ಆತ್ಮನಾಗಿದ್ದೇನೆ, ಸ್ವರಾಜ್ಯ ಅಧಿಕಾರಿ ಆತ್ಮನಾಗಿದ್ದೇನೆ ಈ ರೀತಿ ಅನುಭವ ಮಾಡ್ತೀರಾ? ಸೆಕೆಂಡಿನಲ್ಲಿ ಒಂದು ವೇಳೆ ಸ್ಮೃತಿಯಲ್ಲಿ ತಂದುಕೊಳ್ಳಿ, ನಾನು ಸ್ವಮಾನಧಾರಿ ಆತ್ಮನಾಗಿದ್ದೇನೆ ಅಂದಾಗ ಸೆಕೆಂಡಿನಲ್ಲಿ ಸ್ವಮಾನದ ಎಷ್ಟು ಲಿಸ್ಟು ಬರುತ್ತದೆ. ಈಗಲೂ ತಮ್ಮ ಸ್ವಮಾನದ ಲಿಸ್ಟು ಸ್ಮೃತಿಯಲ್ಲಿ ಬಂತ ದೊಡ್ಡ ಲಿಸ್ಟ್ ಇದೆ ಅಲ್ವಾ? ಸ್ವಮಾನ ಅಭಿಮಾನವನ್ನು ಸಮಾಪ್ತಿ ಮಾಡುತ್ತೆ, ಏಕೆಂದರೆ ಸ್ವಮಾನ ಶ್ರೇಷ್ಠ ಅಭಿಮಾನವಾಗಿದೆ. ಅಂದಾಗ ಶ್ರೇಷ್ಠ ಅಭಿಮಾನ ಅಶುದ್ಧ ಭಿನ್ನ ಭಿನ್ನ ದೇಹಾಭಿಮಾನವನ್ನು ಸಮಾಪ್ತಿ ಮಾಡುತ್ತೆ. ಹೀಗೆ ಸೆಕೆಂಡಿನಲ್ಲಿ ಲೈಟಿನ ಸ್ವಿಚ್ ಆನ್ ಮಾಡುವುದರಿಂದ ಅಂಧಕಾರ ಕತ್ತಲೆ ಎಲ್ಲ ದೂರ ಆಗತ್ತೆ. ಅಂಧಕಾರವನ್ನು ಓಡಿಸಲಾಗುವುದಿಲ್ಲ, ಅಂಧಕಾರವನ್ನು ತೆಗೆಯುವ ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಆದರೆ ಸ್ವಿಚ್ ಆನ್ ಮಾಡಿದರೆ ಅಂಧಕಾರ ಸ್ವತಃವಾಗಿ ಸಮಾಪ್ತಿಯಾಗುವುದು. ಹಾಗೆಯೇ ಸ್ವಮಾನದ ಸ್ಮೃತಿಯ ಸ್ವಿಚ್ ಆನ್ ಮಾಡಿದಾಗ ಭಿನ್ನ ಭಿನ್ನ ದೇಹಾಭಿಮಾನ ಸಮಾಪ್ತಿ ಮಾಡುವ ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಪರಿಶ್ರಮ ಯಾವಾಗ ಪಡಬೇಕಾಗತ್ತೆ ಎಂದರೆ ಎಲ್ಲಿಯವರೆಗೆ ಸ್ವಮಾನದ ಸ್ಮೃತಿ ಸ್ವರೂಪರಾಗುವುದಿಲ್ಲ. ಬಾಪ್ದಾದ ಮಕ್ಕಳ ಆಟವನ್ನ ನೋಡುತ್ತಾರೆ. ಸ್ವಮಾನವನ್ನ ಹೃದಯದಲ್ಲಿ ವರ್ಣನೆ ಮಾಡುತ್ತೀರಾ. ನಾನು ಬಾಬ್ದಾದಾರವರ ಹೃದಯ ಸಿಂಹಾಸನ ಅಧಿಕಾರಿಯಾಗಿದ್ದೇನೆ, ಇದನ್ನು ವರ್ಣನೆಯೂ ಮಾಡುತ್ತಿರುತ್ತೀರಾ, ಯೋಚನೆಯೂ ಮಾಡುತ್ತೀರಾ. ಆದರೆ ಅನುಭವದ ಸೀಟಲ್ಲಿ ಸೆಟ್ ಆಗುವುದಿಲ್ಲ. ಏನು ಯೋಚಿಸ್ತೀರಾ ಅದು ಅನುಭವ ಅವಶ್ಯವಾಗಿ ಆಗಬೇಕು. ಏಕೆಂದರೆ ಎಲ್ಲದಕ್ಕಿಂತ ಶ್ರೇಷ್ಠ ಅಧಿಕಾರ ಅಥಾರಿಟಿ ಅನುಭವದ ಅಥಾರಿಟಿಯಾಗಿದೆ. ಅಂದಾಗ ಬಾಬ್ದಾದರವರು ನೋಡುತ್ತಾರೆ, ಬಹಳಷ್ಟು ಚೆನ್ನಾಗಿ ಕೇಳುತ್ತೀರಾ, ಯೋಚನೆನೂ ಚೆನ್ನಾಗಿ ಮಾಡ್ತೀರಾ, ಆದರೆ ಕೇಳುವುದು ಯೋಚಿಸುವುದು ಬೇರೆ ಆಗಿದೆ. ಅನುಭವಿ ಸ್ವರೂಪರಾಗುವುದು ಇದು ಬ್ರಾಹ್ಮಣ ಜೀವನದ ಶ್ರೇಷ್ಠ ಅಥಾರಿಟಿಯಾಗಿದೆ. ಇದೇ ಭಕ್ತಿ ಮತ್ತು ಜ್ಞಾನದಲ್ಲಿ ಅಂತರವಿರುವುದು. ಭಕ್ತಿಯಲ್ಲಿಯೂ ಕೇಳುವ ಮಸ್ತಿಯಲ್ಲಿ ಬಹಳ ಮಸ್ತರಾಗಿರುತ್ತಾರೆ, ಯೋಚನೆಯೂ ಮಾಡುತ್ತಾರೆ, ಆದರೆ ಅನುಭವ ಮಾಡುವುದಿಲ್ಲ. ಜ್ಞಾನದ ಅರ್ಥವೇ ಆಗಿದೆ ಜ್ಞಾನಿತು ಆತ್ಮ ಅಂದ್ರೆ ಅರ್ಥ ಪ್ರತಿ ಸ್ವಮಾನದ ಅನುಭವಿ ಆಗುವುದು. ಅನುಭವಿ ಸ್ವರೂಪದ ಆತ್ಮಿಕ ನಶೆಯನ್ನು ಏರಿಸಿಕೊಳ್ಳಬೇಕು. ಅನುಭವ ಎಂದಿಗೂ ಜೀವನದಲ್ಲಿ ಮರೆಯುವುದಿಲ್ಲ.
ಕೇಳಿದ್ವಿ, ಯೋಚಿಸಿದ್ವಿ, ಮರ್ತು ಬಿಟ್ವಿ, ಆದ್ರೆ ಅನುಭವದ ಅಥಾರಿಟಿ ಎಂದಿಗೂ ಕಡಿಮೆ ಆಗುವುದಿಲ್ಲ. ಅಂದಾಗ ಬಾಪ್ದಾದ ಇದೇ ಮಕ್ಕಳಿಗೆ ಸ್ಮೃತಿ ಕೊಡಿಸ್ತಾ ಇದ್ದಾರೆ. ಪ್ರತಿ ಕೇಳಿರುವಂತಹ ಮಾತು ಏನು ಭಗವಂತ ತಂದೆಯಿಂದ ಕೇಳುತ್ತೀರಾ, ಅದರ ಅನುಭವಿ ಮೂರ್ತಿಗಳಾಗಿರಿ. ಅನುಭವ ಮಾಡಿರುವಂತಹ ಮಾತು ಸಾವಿರ ಜನರು ಸಹ ಒಂದ್ ವೇಳೆ ಅಳಿಸ್ಲಿಕ್ಕೆ ಬಯಸಿದ್ರು ಅಳಿಸ್ಲಿಕ್ಕಾಗಲ್ಲ. ಮಾಯೆಯೂ ಸಹ ಅನುಭವವನ್ನು ಅಳಿಸಲಾಗುವುದಿಲ್ಲ. ಹೇಗೆ ಶರೀರ ಧಾರಣೆ ಮಾಡ್ಕೊಳ್ತಿದ್ದಂತೆಯೇ ಅನುಭವ ಮಾಡುತ್ತೀರಾ ಅಲ್ವಾ, ನಾನಿಂಥವರು ಅಂತ, ಅದೆಷ್ಟು ಪಕ್ಕ ಇರತ್ತೆ. ಎಂದಿಗೂ ತನ್ನ ದೇಹದ ಹೆಸರು ಮರೆಯೋದಿಲ್ಲ. ಮರೆಯುತ್ತಾ? ಇಲ್ಲ. ಯಾರಾದರೂ ನಿಮಗೆ ಹೇಳ್ತಾರೆ ನಿಮ್ಮ ಹೆಸರಿದಲ್ಲ, ನೀವು ಇವರಲ್ಲ ಅಂತ, ಒಪ್ಕೊಳ್ತೀರಾ? ಒಪ್ಪಲ್ಲ. ಹಾಗೆಯೇ ಪ್ರತಿ ಸ್ವಮಾನದಲ್ಲಿ ಇಷ್ಟನುಭವ ಮಾಡುವುದರಿಂದ ಎಂದಿಗೂ ಸ್ವಮಾನವನ್ನ ಮರೆಯುವುದಿಲ್ಲ. ಆದರೆ ಬಾಪ್ದಾದ ನೋಡಿದ್ರು ಅನುಭವ ಪ್ರತಿ ಸ್ವಮಾನದ ಪ್ರತಿ ಪಾಯಿಂಟಿನ ಅನುಭವಿ ಆಗುವುದರಲ್ಲಿ ನಂಬರ್ ವಾರಿದ್ದೀರಾ. ಯಾವಾಗ ಅನುಭವ ಮಾಡ್ತೀರಾ, ನಾನಿರುವುದೇ ಆತ್ಮ, ಆತ್ಮನ ವಿನಃ ಬೇರೆ ಏನಿರ್ಲಿಕ್ಕೆ ಸಾಧ್ಯ? ದೇಹಕ್ಕಂತೂ ನನ್ನದು ಅಂತ ಹೇಳುತ್ತೀರಾ, ಆದ್ರೆ ನಾನು ಆತ್ಮ ಆಗಿದ್ದೀನಿ. ಯಾವಾಗ ಇರೋದೇ ಆತ್ಮ ಅಂದಾಗ ದೇಹಾಭಿಮಾನ ಎಲ್ಲಿಂದ ಬಂತು? ಯಾಕೆ ಬಂತು? ಕಾರಣ ಅರವತ್ಮೂರು ಜನ್ಮಗಳ ಅಭ್ಯಾಸ. ನಾನು ದೇಹವಾಗಿದ್ದೇನೆ, ಉಲ್ಟಾ ಅಭ್ಯಾಸ ಪಕ್ಕಾ ಆಗಿದೆ. ಯಥಾರ್ಥ ಅಭ್ಯಾಸ ಅನುಭವದಲ್ಲಿ ಮರೆತು ಹೋಗಿದೆ. ಬಾಬ್ದಾದರವರು ಯಾವಾಗ ಮಕ್ಕಳು ಕಷ್ಟ ಪಡ್ತಾ ಇರುವಂಥದ್ದನ್ನ ನೋಡ್ತಾರೆ, ಆಗ ಮಕ್ಕಳ ಮೇಲೆ ಪ್ರೀತಿ ಬರುತ್ತೆ. ಪರಮಾತ್ಮನ ಮಕ್ಕಳು ಮತ್ತೆ ಇಷ್ಟು ಕಷ್ಟ ಯಾಕೆ? ಕಾರಣ ಏನು? ಏಕೆಂದರೆ ಅನುಭವೇ ಮೂರ್ತಿ ಆಗುವುದರಲ್ಲಿ ಕಡಿಮೆ ಇದೆ. ಯಾವಾಗ ದೇಹಾಭಿಮಾನದ ಅನುಭವ ಸ್ವಲ್ಪ ಆಗ್ಬಿಟ್ಟಿರತ್ತೆ, ಯಾವುದೇ ಕರ್ಮ ಮಾಡ್ತಾ ದೇಹಾಭಿಮಾನವನ್ನ ಮರೆಯುವುದಿಲ್ಲ ಅಂದಾಗ ಬ್ರಾಹ್ಮಣ ಜೀವನ ಅಂದ್ರೆ ಅರ್ಥ ಕರ್ಮಯೋಗಿ ಜೀವನ. ಯೋಗಿ ಜೀವನದ ಅನುಭವ ಹೇಗೆ ಮರೆಯಲು ಸಾಧ್ಯ ಅಂದಾಗ ಪರೀಕ್ಷಿಸಿಕೊಳ್ಳಿ. ಪ್ರತಿ ವಿಷಯವನ್ನು ಅನುಭವದಲ್ಲಿ ತಂದಿದ್ದೀರಾ? ಪರೀಕ್ಷಿಸ್ಕೊಳ್ಳಿ ಅಂತಾರೆ ಬಾಬಾ. ಜ್ಞಾನ ಕೇಳುವುದು ಹೇಳುವುದು ಸಹಜ, ಆದ್ರೆ ಜ್ಞಾನ ಸ್ವರೂಪರಾಗಬೇಕು. ಜ್ಞಾನವನ್ನು ಸ್ವರೂಪದಲ್ಲಿ ತಂದಾಗ ಸ್ವತಃವಾಗಿ ಪ್ರತಿ ಕರ್ಮ ನಾಲೆಜ್ಫುಲ್ ಅಂದ್ರೆ ಅರ್ಥ ಜ್ಞಾನದ ಪ್ರಕಾಶ ಮತ್ತು ಶಕ್ತಿ ಉಳ್ಳಂತಹದ್ದಾಗತ್ತೆ. ಜ್ಞಾನಕ್ಕೆ ಹೇಳಲಾಗುವುದು ಲೈಟ್ ಮತ್ತು ಮೈಟ್ ಎಂದು. ಹಾಗೆಯೇ ಯೋಗಿ ಸ್ವರೂಪ, ಯೋಗಯುಕ್ತ ಶಕ್ತಿಯುಕ್ತ ಸ್ವರೂಪ.
ಧಾರಣಾ ಸ್ವರೂಪ ಅಂದ್ರೆ ಅರ್ಥ ಪ್ರತಿ ಕರ್ಮ, ಪ್ರತಿ ಕರ್ಮೇಂದ್ರಿಯ, ಪ್ರತಿ ಗುಣದ ಧಾರಣಾ ಸ್ವರೂಪರಾಗಿರುವುದು. ಸೇವೆಯ ಅನುಭವಿ ಮೂರ್ತಿ ಸೇವಾದಾರಿಯ ಅರ್ಥವೇ ಆಗಿದೆ ನಿರಂತರ ಸ್ವತಃವಾಗಿ ಸೇವಾದಾರಿ. ಬಲೆ ಮನಸ್ಸಿನ ಮೂಲಕ, ಮಾತಿನ ಮೂಲಕ, ಕರ್ಮದ ಮೂಲಕ, ಸಂಬಂಧ ಸಂಪರ್ಕ, ಪ್ರತಿ ಕರ್ಮದಲ್ಲಿ ಸೇವೆ ನ್ಯಾಚುರಲ್ ಆಗ್ತಾ ಇರತ್ತೆ. ಇದಕ್ಕೆ ಹೇಳಲಾಗತ್ತೆ ನಾಲ್ಕು ಸಬ್ಜೆಕ್ಟಲ್ಲಿ ಅನುಭವಿ ಸ್ವರೂಪರೆಂದು. ಅಂದಾಗ ಈಗ ಚೆಕ್ ಮಾಡಿಕೊಳ್ಳಿ, ಎಲ್ಲಿಯವರೆಗೆ ನಾನು ಅನುಭವಿ ಆಗಿದ್ದೇನೆ. ಪ್ರತಿ ಗುಣದ ಅನುಭವಿ, ಪ್ರತಿ ಶಕ್ತಿಯ ಅನುಭವಿ. ಹಾಗೆ ಗಾದೆ ಮಾತಿದೆ ಅಲ್ವಾ, ಅನುಭವ ಸಮಯಕ್ಕೆ ಬಹಳ ಕೆಲಸಕ್ಕೆ ಬರುತ್ತೆ, ಬಹಳ ಉಪಯೋಗಿ ಆಗತ್ತೆ ಎಂದು. ಅಂದಾಗ ಅನುಭವಿ ಮೂರ್ತಿಯ ಅನುಭವ ಎಂತಹ ಸಮಸ್ಯೆ ಇರಬಹುದು, ಅನುಭವಿ ಮೂರ್ತಿಯ ಅನುಭವದ ಅಥಾರಿಟಿಯಿಂದ ಸಮಸ್ಯೆಯನ್ನ ಒಂದು ಸೆಕೆಂಡಿನಲ್ಲಿ ಸಮಾಧಾನ ಸ್ವರೂಪದಲ್ಲಿ ಪರಿವರ್ತನೆ ಮಾಡ್ತಾರೆ. ಸಮಸ್ಯೆ ಸಮಸ್ಯೆಯಾಗಿ ಇರುವುದಿಲ್ಲ, ಸಮಾಧಾನ ಸ್ವರೂಪವಾಗುವುದು. ತಿಳ್ಕೊಂಡ್ರ? ಈಗ ಸಮಯದ ಸಮೀಪತೆ, ತಂದೆಯ ಸಮಾನ ಆಗುವ ಸಮೀಪತೆ ಸಮಾಧಾನ ಸ್ವರೂಪದ ಅನುಭವ ಮಾಡಿಸುತ್ತೆ. ಬಹಳ ಸಮಯ ಸಮಸ್ಯೆಗಳು ಬರುವುದು, ಸಮಾಧಾನ ಮಾಡುವುದು, ಈ ಕಷ್ಟಪಟ್ಟಿದ್ದೀರಾ. ಈಗ ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನ ಸ್ವಮಾನಧಾರಿ, ಸ್ವರಾಜ್ಯ ಅಧಿಕಾರಿ, ಸಮಾಧಾನ ಸ್ವರೂಪದಲ್ಲಿ ನೋಡಲು ಬಯಸುತ್ತಾರೆ. ಅನುಭವಿ ಮೂರ್ತಿ ಸೆಕೆಂಡಿನಲ್ಲಿ ಪರಿವರ್ತನೆ ಮಾಡಬಹುದು. ಒಳ್ಳೆಯದು. ಎಲ್ಲ ಕಡೆಯ ಮಕ್ಕಳು ತಲುಪಿದ್ದೀರ. ಡಬಲ್ ಫಾರಿನರ್ಸು ಪ್ರತಿ ಗ್ರೂಪಲ್ಲಿ ತನ್ನ ಅವಕಾಶವನ್ನು ಪಡೆದುಕೊಳ್ಳುತ್ತಾರೆ. ಒಳ್ಳೆಯದು. ಈ ಗ್ರೂಪಲ್ಲಿ ಪಾಂಡವರು ಕಡಿಮೆ ಇಲ್ಲ. ಅಣ್ಣಂದಿರು ಎಲ್ಲರೂ ಕೈ ಮೇಲ್ ಮಾಡಿ, ಪಾಂಡವರೆಲ್ಲರೂ, ಮಾತೆಯರು, ಕುಮಾರಿಯರು, ಟೀಚರ್ಸು ಕೈ ಮೇಲ್ ಮಾಡಿ. ಮೊದಲ ಗ್ರೂಪಲ್ಲಿ ಮಾತೆಯರು ಜಾಸ್ತಿ ಇದ್ರು, ಆದ್ರೆ ಈ ಗ್ರೂಪಲ್ಲಿ ಅಣ್ಣಂದಿರು ಕೂಡ ರೇಸ್ ಚೆನ್ನಾಗಿ ಮಾಡಿದ್ದೀರಾ. ಪಾಂಡವರಿಗೆ ನಶೆ ಮತ್ತು ನಿಶ್ಚಯ ಇಲ್ಲಿಯವರೆಗೂ ಕೂಡ ಗಾಯನದಲ್ಲಿಯೂ ಸಹ ಗಾಯನ ಮಾಡಲಾಗಿದೆ. ಪಾಂಡವರ ನಶೆ ಮತ್ತು ನಿಶ್ಚಯದ ಗಾಯನ ಇಲ್ಲಿವರೆಗೂ ಇದೆ. ಏನ್ ಗಾಯನ ಮಾಡಲಾಗಿದೆ ಗೊತ್ತಾ? ಪಂಚ ಪಾಂಡವರು ಆದ್ರೆ ನಶೆ ಮತ್ತು ನಿಶ್ಚಯದ ಆಧಾರದಿಂದ ವಿಜಯಿಗಳಾದ್ರು. ಇದ್ದಿದ್ದ ಐದೇ ಜನ, ಆದ್ರೆ ನಶೆ ಮತ್ತೆ ನಿಶ್ಚಯ ಇದ್ದ ಕಾರಣ ವಿಜಯಿಗಳಾದ್ರು. ಈ ಗಾಯನ ಇಲ್ಲಿವರೆಗೂ ಇದೆ. ಅಂದಾಗ ಅಂತಹ ಪಾಂಡವರ ತಾವು ಒಳ್ಳೆಯದು. ನಶೆ ಇದೆಯಾ? ಪಾಂಡವರು ಅಣ್ಣಂದಿರು ಯಾವಾಗ್ಲೇ ಕೇಳುತ್ತೀರಾ ನಾವು ಪಾಂಡವರು ಎಂದು. ಪಾಂಡವರಿಗೆ ಪಾಂಡವ ಪತಿ ಮರಿಬಾರ್ದಲ್ವಾ? ತಾವು ಮರಿಬಾರ್ದಲ್ವಾ ಪಾಂಡವ ಪತಿ ಶಿವ ತಂದೆಯನ್ನ? ಆಗಾಗ ಮರ್ತೋಗ್ತೀರಾ? ಪಾಂಡವರು ಮತ್ತು ಪಾಂಡವ ಪತಿ. ಪಾಂಡವರು ಎಂದಿಗೂ ಪಾಂಡವ ಪತಿಯನ್ನ ಮರಿಲಿಕ್ಕೆ ಸಾಧ್ಯ ಇಲ್ಲ.
ಪಾಂಡವರಿಗೆ ಈ ನಶೆ ಇರಬೇಕು. ನಾವು ಕಲ್ಪಕಲ್ಪದ ಪಾಂಡವರು, ಪಾಂಡವ ಪತಿ ಶಿವ ತಂದೆಗೆ ಪ್ರಿಯರಾಗಿದ್ದೇವೆ. ಸ್ಮಾರಕದಲ್ಲಿ ಪಾಂಡವರ ಹೆಸರು ಕಡಿಮೆ ಇಲ್ಲ. ಪಾಂಡವರ ಟೈಟಿಲ್ಲೇ ಆಗಿದೆ ವಿಜಯಿ ಪಾಂಡವರು ಅಂದಾಗ ಅಂತಹ ಪಾಂಡವರಾಗಿದ್ದೀರಾ? ನಾವು ವಿಜಯಿ ಪಾಂಡವರು ಎಂದು ಕೇವಲ ಪಾಂಡವರಲ್ಲ, ವಿಜಯಿ ಪಾಂಡವರು. ವಿಜಯದ ತಿಲಕ ವಿನಾಶಿಯಾಗಿ ಮಸ್ತಕದಲ್ಲಿ ಇಡಲಾಗಿದೆ ಅಲ್ವಾ? ಮಾತೆಯರಿಗೆ ನಶೆ ಇರತ್ತೆ, ಬಹಳ ನಶೆ ಇರತ್ತೆ. ಮಾತೆಯರು ನಶೆಯಲ್ಲಿ ಹೇಳುತ್ತಾರೆ, ಬಾಬಾ ಬಂದಿರುವುದೇ ನಮಗಾಗಿ ಎಂದು. ಆ ರೀತಿನೇ ಅಲ್ವಾ? ಏಕೆಂದ್ರೆ ಅರ್ಧ ಕಲ್ಪದಲ್ಲಿ ಮಾತೆಯರಿಗೆ ಏನು ಪದವಿಯೇ ಸಿಕ್ಕಿಲ್ಲ. ಈಗ ಸಂಗಮದಲ್ಲಿ ರಾಜನೀತಿಯಲ್ಲಿಯೂ ಕೂಡ ಮಾತೆಯರಿಗೆ ಅಧಿಕಾರ ಸಿಕ್ಕಿದೆ. ಪ್ರತಿ ಡಿಪಾರ್ಟ್ಮೆಂಟಲ್ಲಿ ತಾವು ಶಕ್ತಿಯರನ್ನ ಬಾಬರವರು ಮುಂದೆ ಇಟ್ಟಿದ್ದಾರೆ ಅಲ್ವಾ? ಅಂದಾಗ ಸಂಸಾರದಲ್ಲಿಯೂ ಕೂಡ ಪ್ರತಿ ವರ್ಗದಲ್ಲಿ ಈಗ ಮಾತೆಯರಿಗೆ ಅಧಿಕಾರ ಸಿಗ್ತಿದೆ. ಯಾವುದು ಅಂತಹ ವರ್ಗ ಇಲ್ಲ, ಅದರಲ್ಲಿ ಮಾತೆಯರು ಅಕ್ಕಂದಿರು ಇರಲ್ಲ ಅಂತ ಯಾವ ಡಿಪಾರ್ಟ್ಮೆಂಟ್ ಇರೋದಿಲ್ಲ. ಇದು ಸಂಗಮ ಯುಗದ ಪದವಿಯಾಗಿದೆ. ಇಲ್ಲಿ ಬಾಬಾ ಮುಂದೆ ಇಟ್ಟ ಕಾರಣ ಸಮಾಜದಲ್ಲಿಯೂ ಕೂಡ ಮುಂದೆ ಇಟ್ಟಿದ್ದಾರೆ. ಅಂದಾಗ ಮಾತೆಯರಿಗೆ ಇರುತ್ತೆ ನಮ್ಮ ಬಾಬಾ ಎಂದು ಇರುತ್ತಲ್ವ, ನನ್ನ ಬಾಬಾ ಇದೆಯ ನಶೆ. ಮಾತೆಯರು ಕೈಯಲ್ಗಾಡಿಸ್ತಾ ಇದ್ದೀರಾ, ಒಳ್ಳೆಯದು. ಭಗವಂತನನ್ನು ತನ್ನವರನ್ನಾಗಿ ಮಾಡಿಕೊಂಡಿದ್ದೀರಾ ಅಂದಾಗ ಜಾದೂಗರಣಿ ಮಾತೆಯರಾಗ್ಬಿಟ್ರೆ ಅಲ್ವಾ? ಬಾಬ್ದಾದರವರು ನೋಡ್ತಾರೆ, ಮಾತೆಯರೇ ಇರಬಹುದು, ಪಾಂಡವರೇ ಇರಬಹುದು. ಬಾಪ್ದಾದ ಸರ್ವ ಸಂಬಂಧಗಳಿಂದ ಪ್ರೀತಿಯಂತೂ ಸರ್ವ ಸಂಬಂಧಗಳ ಜೊತೆ ಇದೆ. ಆದ್ರೆ ಯಾರಿಗೆ ಯಾವ ವಿಶೇಷ ಸಂಬಂಧ ಪ್ರಿಯ ಆಗತ್ತೆ ಅದನ್ನು ನೋಡ್ತಾರೆ. ಕೆಲವು ಮಕ್ಕಳಿಗೆ ತಂದೆಯನ್ನ ಸ್ನೇಹಿತನನ್ನಾಗಿ ಮಾಡ್ಕೊಳ್ಳೋದು ಬಹಳ ಇಷ್ಟ ಆಗತ್ತೆ. ಅದಕ್ಕೆ ಕುದಾ ದೋಸ್ತಿನ ಕಥೆಯೂ ಕೂಡ ಇದೆ. ಬಾಬ್ದಾದರವರು ಇದೇ ಹೇಳುತ್ತಾರೆ, ಯಾವ ಸಮಯದಲ್ಲಿ ಯಾವ ಸಂಬಂಧದ ಅವಶ್ಯಕತೆ ಇರತ್ತೆ ಆಗ ಭಗವಂತನನ್ನು ಆ ಸಂಬಂಧದಲ್ಲಿ ತನ್ನವರನ್ನಾಗಿ ಮಾಡಿಕೊಳ್ಬಹುದು, ಸರ್ವ ಸಂಬಂಧಗಳನ್ನ ನಿಭಾಯಿಸಬಹುದು. ಮಕ್ಕಳು ಹೇಳ್ತೀರಾ ಬಾಬಾ ನನ್ನವರೆಂದು, ಮತ್ತು ಬಾಬಾ ಏನ್ ಹೇಳುತ್ತಾರೆ? ನಾನು ನಿಮ್ಮವರು ಎಂದು. ಮಧುಬನದ ಹೊಳಪು ಬಹಳ ಇಷ್ಟ ಆಗತ್ತೆ ಅಲ್ವಾ? ಬಲೆ ಎಷ್ಟೇ ದೂರ ಕುಳಿತುಕೊಂಡು ಕೇಳಬಹುದು, ನೋಡಬಹುದು, ಆದ್ರೆ ಮಧುಬನದ ಹೊಳಪು ತನ್ನದೇ ಆಗಿದೆ. ಮಧುಬನದಲ್ಲಿ ಬಾಪ್ದಾದರವರಂತೂ ಸಿಕ್ಕೇ ಸಿಗ್ತಾರೆ, ಆದರೆ ಎಷ್ಟು ಪ್ರಾಪ್ತಿಗಳು ಆಗುತ್ತವೆ. ಒಂದು ವೇಳೆ ಲಿಸ್ಟ್ ತೆಗೆದರೆ ಎಷ್ಟು ಪ್ರಾಪ್ತಿಗಳಿವೆ. ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಪ್ರಾಪ್ತಿ ಸಹಜ ಯೋಗ, ಸ್ವತಃ ಯೋಗವಿರುವುದು.
ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಒಂದು ವೇಳೆ ಯಾರಾದರೂ ಮಧುಬನದ ವಾಯುಮಂಡಲದ ಮಹತ್ವ ಇಟ್ಟರೆ, ಯಾರೇ ಮಧುಬನದ ಮಹತ್ವ ಇಟ್ಟರೆ, ಮಧುಬನದ ವಾಯುಮಂಡಲ, ಮಧುಬನದ ದಿನಚರ್ಯ ಸಹಜ ಯೋಗಿ ಸ್ವತಃ ಯೋಗಿಯನ್ನಾಗಿ ಮಾಡುವಂತಹದ್ದಾಗಿದೆ. ಏಕೆ? ಮಧುಬನದಲ್ಲಿದ್ದಾಗ ಬುದ್ಧಿಯಲ್ಲಿ ಕೇವಲ ಒಂದೇ ಕೆಲಸ ಇರುತ್ತೆ. ಸೇವಾದಾರಿ ಗ್ರೂಪ್ ಅಂದರೆ ಅದು ಬೇರೆ ವಿಷಯವಾಗಿದೆ. ಆದರೆ ಯಾರು ರಿಫ್ರೆಶ್ ಆಗ್ಲಿಕ್ಕೋಸ್ಕರ ಬರ್ತಾರೆ ಮಧುಬನದಲ್ಲಿ, ಅವ್ರಿಗೇನು ಕೆಲಸ ಇರುತ್ತೆ? ಯಾವುದಾದ್ರೂ ಜವಾಬ್ದಾರಿ ಇರುತ್ತಾ? ಇಲ್ಲ. ಚೆನ್ನಾಗಿ ತಿನ್ನಿ, ಕುಡೀರಿ, ಮೋಜ್ ಮಾಡಿ, ವಿದ್ಯಾಭ್ಯಾಸ ಮಾಡಿ ಅಷ್ಟೇ ಇರುತ್ತೆ. ಅಂದಾಗ ಮಧುಬನ ಮಧುಬನವೇ ಆಗಿದೆ. ವಿದೇಶದಲ್ಲಿಯೂ ಸಹ ಕೇಳ್ತಿರ್ತೀರ, ಆದರೆ ಅವರು ಕೇಳೋದು ಅಂದರೆ ಮಧುಬನದಲ್ಲಿದ್ದು ಕೇಳೋದು, ವಿದೇಶದಲ್ಲಿದ್ದು ಕೇಳುವಂತಹದ್ದರಲ್ಲಿ ಹಗಲು ರಾತ್ರಿಯಷ್ಟು ಅಂತರವಿದೆ. ಬಾಬ್ದಾದರವರು ಯಾರೆಲ್ಲ ಸಾಧನೆಗಳ ಮೂಲಕ ಕೇಳ್ತಿದ್ದಾರೆ, ನೋಡ್ತಿದ್ದಾರೆ, ಅವರಿಗೂ ನೆನಪು ಪ್ರೀತಿಯನ್ನು ಕೊಡುತ್ತಾರೆ. ಕೆಲವು ಮಕ್ಕಳಂತೂ ರಾತ್ರಿ ಎದ್ದಿದ್ದು ಸಹ ಕೇಳುತ್ತಾರೆ. ಕೇಳುವುದಿಲ್ಲ ಅನ್ನೋದಕ್ಕಿಂತ ಒಳ್ಳೆಯದಲ್ವ? ಅವಶ್ಯವಾಗಿ ಇದಂತೂ ಒಳ್ಳೆಯದೇ. ಆದರೆ ಒಳ್ಳೆಯದಕ್ಕಿಂತ ಒಳ್ಳೆಯದು ಅಂತ ಹೇಳೋದಾದರೆ ಮಧುಬನ ಪ್ರಿಯವಾಗಿದೆ. ಮಧುಬನದಲ್ಲಿ ಬರೋದು ಇಷ್ಟ ಆಗತ್ತಾ ಅಥವಾ ಅಲ್ಲೇ ಕೂತ್ಕೊಂಡು ಮುರುಳಿ ಕೇಳಿಬಿಡ್ತೀರಾ? ಯಾವ್ದು ಇಷ್ಟ ಆಗತ್ತೆ? ಮಧುಬನದಲ್ಲಿ ಬಂದು ಬಾಬನ ಮಿಲನ ಮಾಡಿ ಮುರುಳಿ ಕೇಳೋದು ಇಷ್ಟನಾ, ಅಥವಾ ಇರೋ ಕಡೆನೇ ಆನ್ಲೈನಲ್ಲಿ ಅಥವಾ ಫೋನಿಂದ ಟಿ ವಿಯಲ್ಲಿ ನೋಡಿಬಿಟ್ರೆ ಕೇಳಿಬಿಟ್ರೆ ಮುಗಿಯತ್ತಾ? ಇಲ್ಲಿನೂ ಸಹ ಹಿಂದೆ ಕೂತಿರುವಂತಹವರು ಟಿ ವಿಯಲ್ಲೇ ನೋಡ್ತಾರೆ. ಅಂದಾಗ ಯಾರು ತಿಳ್ಕೊಳ್ತೀರಾ ಮಧುಬನದಲ್ಲಿ ಬಂದ್ರೇ ಚೆನ್ನಾಗಿರತ್ತೆ ಅಂತ, ಅವ್ರ ಕೈ ಮೇಲ್ ಮಾಡಿ. ಎಲ್ಲರೂ ಕೈ ಎತ್ತಿದ್ರು. ಬಾಬಾ ಹೇಳ್ತಾರೆ ಒಳ್ಳೆಯದು. ಮತ್ತೆಯೂ ಸಹ ನೋಡಿ, ಭಕ್ತಿಯಲ್ಲಿಯೂ ಗಾಯನ ಏನಿದೆ, ಮಧುಬನದಲ್ಲಿ ಮುರುಳಿ ನುಡಿಸಿದ್ರು ಭಗವಂತ ಅಂತ ಅಲ್ವಾ? ಇದಂತೂ ಇಲ್ಲ, ಲಂಡನ್ನಲ್ಲಿ ಮುರುಳಿ ನುಡಿಸಿದ್ರು ಅಂತ ಇಲ್ಲ, ಎಲ್ಲೇ ಇರಬಹುದು. ಮಧುಬನದ ಮಹಿಮೆಯ ಮಹತ್ವವನ್ನು ತಿಳಿದುಕೊಳ್ಳುವುದು ಎಂದರೆ ಅರ್ಥ ಸ್ವಯಂವನ್ನು ಮಹಾನ್ ಮಾಡಿಕೊಳ್ಳುವುದಾಗಿದೆ. ಒಳ್ಳೆಯದು. ಯಾರೆಲ್ಲ ಬಂದಿದ್ದೀರಾ, ಯೋಗಿ ಜೀವನ, ಜ್ಞಾನಿತು ಆತ್ಮ ಜೀವನ, ಧಾರಣಾ ಸ್ವರೂಪದ ಅನುಭವ ಮಾಡುತ್ತಿದ್ದೀರಾ. ಈಗ ಮೊದಲ ಟರ್ನ್ನಲ್ಲಿ ಈ ಸೀಸನ್ಗೋಸ್ಕರ ವಿಶೇಷವಾಗಿ ಅಟೆನ್ಷನ್ ಕೊಡಿಸಲಾಗುವುದು. ಇದು ಪೂರ್ತಿ ಸೀಸನ್ ಸಂತುಷ್ಟ ಮಣಿಗಳಾಗಿ ಇರಬೇಕು ಮತ್ತು ಸಂತುಷ್ಟಪಡಿಸಬೇಕು. ಕೇವಲ ಸಂತುಷ್ಟರಾಗುವುದೇ ಅಲ್ಲ, ಸಂತುಷ್ಟ ಮಾಡಬೇಕು. ಜೊತೆಯಲ್ಲಿ ಈಗ ಸಮಯ ಅನುಸಾರವಾಗಿ ಯಾವಾಗ ಏನಾದರೂ ಆಗಬಹುದು, ಪ್ರಶ್ನೆ ಕೇಳೋಂಗಿಲ್ಲ. ಯಾವಾಗ ಆಗತ್ತೆ, ಒಂದು ವರ್ಷದಲ್ಲಿ ಆಗತ್ತಾ, ಆರು ತಿಂಗಳಲ್ಲಾಗತ್ತಾ, ಈ ಪ್ರಶ್ನೆ ಕೇಳಬೇಡಿ.
ಅಚಾನಕ್ಕಾಗಿ ಏನೇ ಆಗಬಹುದು, ಯಾವುದೇ ಸಮಯದಲ್ಲಿ ಏನು ಬೇಕಾದರೂ ಆಗಬಹುದು. ಆದ್ದರಿಂದ ತಮ್ಮ ಸ್ಮೃತಿಯ ಸ್ವಿಚ್ ಬಹಳ ಶಕ್ತಿಶಾಲಿ ಮಾಡಿಕೊಳ್ಳಿ. ಒಂದು ಸೆಕೆಂಡಿನಲ್ಲಿ ಸ್ವಿಚ್ ಆನ್ ಮಾಡಿ ಮತ್ತು ಅನುಭವಿ ಸ್ವರೂಪ ಆಗ್ಬಿಡಿ. ಸ್ವಿಚ್ ಡೀಲ ಇತ್ತು ಅಂತ ಹೇಳಿದ್ರೆ ಗಳಿಗೆ ಗಳಿಗೆಗೂ ಆನ್ ಅಂಡ್ ಆಫ್ ಮಾಡ್ತಾ ಇದ್ರೆ ಅದರಲ್ಲಿ ಸಮಯನೂ ಹೋಗುತ್ತೆ, ಅದು ಸರಿ ಹೋಗೋದ್ರಲ್ಲಿ ಟೈಮೇ ಇಡ್ಸುತ್ತೆ ಅಲ್ವಾ? ಸರಿ ಹೋಗಬೇಕು ಅಂದರೆ ಟೈಮ್ ಇಡ್ಸುತ್ತೆ. ಆದರೆ ಸೆಕೆಂಡಿನಲ್ಲಿ ಸ್ವಿಚ್ ಆನ್ ಮಾಡಬೇಕು. ಸ್ವಮಾನದ ಸ್ವಿಚ್ಚು, ಸ್ವರಾಜ್ಯಾಧಿಕಾರಿಯ ಸ್ವಿಚ್ಚು ಅಂತರ್ಮುಖಿಯಾಗಿ ಅನುಭವ ಮಾಡ್ತಾ ಹೋಗಿ ಅನುಭವಗಳ ಸಾಗರದಲ್ಲಿ ಸಮಾವೇಶವಾಗಿರಿ. ಅನುಭವದ ಅಧಿಕಾರಿಯನ್ನ ಬೇರೆ ಯಾವುದೇ ಅಧಿಕಾರ ಗೆಲ್ಲಲು ಸಾಧ್ಯವಿಲ್ಲ. ತಿಳಿದ್ರ ಏನ್ ಮಾಡಬೇಕು? ಬಾಬ್ದಾದರವರು ಇಶಾರೆಯಂತೂ ಕೊಟ್ಟಿದ್ದಾರೆ, ಆದ್ರೆ ಇಂತಜಾರ್ ಮಾಡಬೇಡಿ, ಕಾಯಬೇಡಿ. ಯಾವಾಗ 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 ಇಲ್ಲ, ಈಗ ಮಾಡಬೇಕು. ಎವರ್ ರೆಡಿ. ಒಂದು ಸೆಕೆಂಡಿನಲ್ಲಿ ಸ್ಮೃತಿಯ ಸ್ವಿಚ್ ಆನ್ ಮಾಡಬಹುದಾ? ಮಾಡಬಹುದಾ? ಎಂತಹ ಪರಿಸ್ಥಿತಿನೇ ಇರಬಹುದು, ಎಂತಹ ಸಮಸ್ಯೆನೇ ಇರಬಹುದು, ಸ್ಮೃತಿಯ ಸ್ವಿಚ್ಚನ್ನು ಆನ್ ಮಾಡಿ, ಈ ಅಭ್ಯಾಸ ಮಾಡಿ. ಏಕೆಂದರೆ ಫೈನಲ್ ಪೇಪರ್ ಒಂದು ಸೆಕೆಂಡಿನದ್ದೇ ಆಗಿರುತ್ತೆ, ನಿಮಿಷದ್ದು ಆಗಿರೋದಿಲ್ಲ, ಯೋಚಿಸುವಂತಹದ್ದು ಇರೋದಿಲ್ಲ. ಯೋಚಿಸುವವರು ಪಾಸ್ ಆಗ್ಲಿಕ್ಕಾಗಲ್ಲ, ಅನುಭವವುಳ್ಳವರು ಪಾಸ್ ಆಗಬಹುದು. ಅಂದಾಗ ಈಗ ಸೆಕೆಂಡಿನಲ್ಲಿ ಎಲ್ಲರೂ ನಾನು ಪರಮಧಾಮ ನಿವಾಸಿ ಶ್ರೇಷ್ಠ ಆತ್ಮನಾಗಿದ್ದೇನೆ, ಈ ಸ್ಮೃತಿಯ ಸ್ವಿಚ್ಚನ್ನು ಆನ್ ಮಾಡಿ. ಮತ್ತು ಯಾವುದೇ ಸ್ಮೃತಿ ಇಲ್ಲ, ಯಾವುದೇ ಬುದ್ಧಿಯಲ್ಲಿ ಅಲ್ಚಲ್ಲಿರಬಾರದು, ಅಚಲವಾಗಿರಬೇಕು. ಡ್ರಿಲ್ ಮಾಡಿಸಿದ್ರು ಬಾಬರೂರು, ಒಳ್ಳೆಯದು. ನಾಲ್ಕು ಕಡೆಯ ಶ್ರೇಷ್ಠ ಸ್ವಮಾನಧಾರಿ ಅನುಭವಿ ಆತ್ಮರಿಗೆ ಸದಾ ಪ್ರತಿ ಸಬ್ಜೆಕ್ಟನ್ನು ಅನುಭವದಲ್ಲಿ ತರುವಂತಹ, ಸದಾ ಯೋಗಿ ಜೀವನದಲ್ಲಿ ನಡೆಯುವಂತಹ ನಿರಂತರ ಯೋಗಿ ಆತ್ಮರಿಗೆ ಸದಾ ತಮ್ಮ ವಿಶೇಷ ಭಾಗ್ಯವನ್ನ ಪ್ರತಿ ಕರ್ಮದಲ್ಲಿ ಇಮರ್ಜ್ ಸ್ವರೂಪದಲ್ಲಿ ಇಟ್ಟುಕೊಳ್ಳುವಂತಹ, ಕೋಟಿಯಲ್ಲೂ ಕೆಲವರು, ಕೆಲವರಲ್ಲಿಯೂ ಕೆಲವರಾಗಿರುವ ವಿಶೇಷ ಆತ್ಮರಿಗೆ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದೀಜಿಯವರ ಜೊತೆ ಬಾಬಾ ಮಾತಾಡ್ತಾ ಹೇಳಿದ್ರು, ಎಲ್ಲರನ್ನ ಉಮಂಗ ಉತ್ಸಾಹದಲ್ಲಿ ತರಲು ಒಳ್ಳೆಯ ಕಾರ್ಯ ಮಾಡುತ್ತಿದ್ದೀರಾ. ದಾದಿ ಹೇಳಿದ್ರು, ಈಗಂತೂ ಕೋಟ್ಯಾಂತರ ಆತ್ಮರಿಗೆ ಸಂದೇಶ ಕೊಡುವ ಪ್ಲಾನ್ ನಡೀತಾ ಇದೆ.
ಅದಕ್ಕೆ ಬಾಬಾ ಹೇಳಿದ್ರು, ಕೋಟಿ ಏನು, ಪೂರ್ತಿ ವಿಶ್ವದ ಆತ್ಮರಿಗೆ ಸಂದೇಶ ಸಿಗಬೇಕಾಗಿದೆ. ಅಹೋ ಪ್ರಭು ಅಂತ ಹೇಳ್ತಾರಲ್ವ, ಅಹೋ ಪ್ರಭು ಎಂದು ಹೇಳಲಿಕ್ಕೋಸ್ಕರ ತಯಾರಿ ಮಾಡಬೇಕು ಅಲ್ವಾ? ಹ್ಮ್ ಎಲ್ಲ ದಾದೀಜಿಯವ್ರ ಜೊತೆ ಬಾಬಾ ಹೇಳಿದ್ರು. ಮತ್ತೆ ಇದ್ ಇವರು ಕೂಡ ನಿಮ್ಗೆ ಸಹಯೋಗ ಕೊಡ್ತಾ ಇದ್ದಾರೆ, ಒಳ್ಳೆಯದು. ಮಧುಬನವನ್ನ ಸಂಭಾಲನೆ ಮಾಡುತ್ತಾ ಇದ್ದೀರಾ, ಒಳ್ಳೆಯ ಸಹಯೋಗಿ ಗ್ರೂಪ್ ಸಿಕ್ಕಿದೆ ಅಲ್ವಾ? ಒಬ್ಬೊಬ್ಬರಲ್ಲೂ ವಿಶೇಷತೆ ಇದೆ. ಮತ್ತೆಯೂ ಕೂಡ ಆದಿರತ್ನಗಳ ಪ್ರಭಾವ ಬೀಳುತ್ತೆ. ಬಲಿ ಎಷ್ಟೇ ಆಯುಷ್ ಆಗಿರಬಹುದು, ಹೊಸ ಹೊಸಬರು ಸಹ ಮುಂದುವರಿಯುತ್ತಾ ಇದ್ದಾರೆ. ಆದ್ರೆ ಮತ್ತೆಯೂ ಆದಿರತ್ನಗಳ ಪಾಲನೆ ತಮ್ಮದೇ ಆಗಿದೆ. ಅದಕ್ಕಾಗಿ ಗ್ರೂಪ್ ಚೆನ್ನಾಗಿದೆ. ವರದಾನ, ವಿಘ್ನ ಪ್ರೂಫ್ ಚಮ್ಕಿಲಿ ಫರಿಷ್ಠ ಡ್ರೆಸ್ ಧಾರಣೆ ಮಾಡಿಕೊಳ್ಳುವಂತಹ ಸದಾ ವಿಘ್ನ ವಿನಾಶಕರಾಗಿರಿ. ವಿಘ್ನ ಪ್ರೂಫ್ ಆಗಿರುವ ಹೊಳೆಯುತ್ತಿರುವ ಸೂಕ್ಷ್ಮ ದೇವತಾ ವಸ್ತ್ರವನ್ನು ಧಾರಣೆ ಮಾಡಿಕೊಳ್ಳುವಂತಹ ಸದಾ ವಿಘ್ನ ವಿನಾಶಕರಾಗಿರಿ. ವರದಾನದ ವಿಶ್ಲೇಷಣೆ. ವರದಾನದ ವಿಶ್ಲೇಷಣೆ, ಸ್ವಯಂ ಪ್ರತಿ ಮತ್ತು ಸರ್ವರ ಪ್ರತಿ ಸದಾ ವಿಘ್ನ ವಿನಾಶಕರಾಗಲು ಪ್ರಶ್ನೆ ಚಿಹ್ನೆಗೆ ವಿದಾಯಿ ಕೊಡಿ, ಕ್ವಶನ್ ಮಾರ್ಕ್ಗೆ ವಿದಾಯಿ ಕೊಡಿ ಮತ್ತು ಫುಲ್ ಸ್ಟಾಪ್ ಮೂಲಕ ಸರ್ವಶಕ್ತಿಗಳನ್ನ ಫುಲ್ ಸ್ಟಾಪ್ ಮಾಡಿಕೊಳ್ಳಬೇಕು. ಸದಾ ವಿಘ್ನ ಪ್ರೂಫ್ ಹೊಳೆಯುತ್ತಿರುವಂತಹ ಸೂಕ್ಷ್ಮ ದೇವತಾ ವಸ್ತ್ರವನ್ನು ಧರಿಸಿ ಇರಬೇಕು. ಮಣ್ಣಿನ ವಸ್ತ್ರವನ್ನು ಧರಿಸಬಾರದು, ಅಂದ್ರೆ ದೇಹಾಭಿಮಾನದಲ್ಲಿ ಬರಬಾರದು. ಜೊತೆ ಜೊತೆಗೆ ಸರ್ವ ಗುಣಗಳ ಆಭರಣಗಳಿಂದ ಶೃಂಗರಿತರಾಗಿ ಇರಬೇಕು. ಸದಾ ಅಷ್ಟಶಕ್ತಿ ಶಸ್ತ್ರಧಾರಿ ಸಂಪನ್ನ ಮೂರ್ತಿಗಳಾಗಿ ಇರಬೇಕು ಮತ್ತು ಕಮಲ ಪುಷ್ಪದ ಆಸನದಲ್ಲಿ ತಮ್ಮ ಶ್ರೇಷ್ಠ ಜೀವನದ ಹೆಜ್ಜೆ ಇಡಬೇಕು. ಸ್ಲೋಗನ್: ಅಭ್ಯಾಸದ ಕಡೆ ಪೂರ್ತಿ ಪೂರ್ತಿ ಗಮನ ಕೊಟ್ಟಾಗ ಮೊದಲ ಡಿವಿಷನ್ನಲ್ಲಿ ನಂಬರ್ ಬರುವುದು. ಅಭ್ಯಾಸದ ಮೇಲೆ ಪೂರ್ಣ ಗಮನ ಕೊಟ್ಟಾಗ ಫಸ್ಟ್ ಡಿವಿಷನ್ನಲ್ಲಿ ನಂಬರ್ ಬರುತ್ತೆ. ಇಂದಿನ ಅವ್ಯಕ್ತ ಇಶಾರೆ, ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಹೇಗೆ ವಾಚಾ ಸೇವೆ ನ್ಯಾಚುರಲ್ ಆಗಿದೆ, ಹಾಗೆ ಮನಸಾ ಸೇವೆಯು ಜೊತೆ ಜೊತೆಯಲ್ಲಿ ಆಗಬೇಕು ಮತ್ತು ನ್ಯಾಚುರಲ್ ಆಗಬೇಕು. ಮಾತಿನ ಜೊತೆ ಮನಸ್ಸಿನ ಸೇವೆಯನ್ನು ಮಾಡುತ್ತಾ ಇದ್ದಾಗ ನಿಮಗೆ ಮಾತಾಡೋದು ಕಡಿಮೆ ಆಗತ್ತೆ. ಮಾತನಾಡುವುದರಲ್ಲಿ ಏನು ಎನರ್ಜಿ ಆಗ್ತೀರಾ, ಶಕ್ತಿ ತೊಡಗಿಸ್ತೀರಾ, ಅದು ಮನಸ್ಸ ಸೇವೆಯ ಸಹಯೋಗದ ಕಾರಣ ವಾಣಿಯ ಎನರ್ಜಿ ಜಮಾ ಆಗತ್ತೆ ಮತ್ತು ಮನಸ್ಸ ಶಕ್ತಿಶಾಲಿ ಸೇವೆ ಸಫಲತೆಯನ್ನ ಜಾಸ್ತಿ ಅನುಭವ ಮಾಡಿಸುತ್ತೆ. ವಿಶೇಷ ಸೂಚನೆ: ಇಂದು ಅಂತಾರಾಷ್ಟ್ರೀಯ ಯೋಗ ದಿನ ಮೂರನೆಯ ಭಾನುವಾರವಾಗಿದೆ. ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಎಲ್ಲ ಸಹೋದರ ಸಹೋದರಿಯರು ಸಂಘಟಿತ ರೂಪದಲ್ಲಿ ಒಂದೇ ಶುದ್ಧ ಸಂಕಲ್ಪದಲ್ಲಿ ಇದ್ದು ಪ್ರಕೃತಿ ಸಹಿತವಾಗಿ ಸರ್ವ ವಿಶ್ವದ ಆತ್ಮರಿಗೆ ಶಾಂತಿ ಮತ್ತು ಶಕ್ತಿಯ ಸಕಾಶ್ ಕೊಡುವ ವಿಶೇಷ ಸೇವೆ ಮಾಡಿರಿ. ಅನುಭವ ಮಾಡಿ ಬಾಬ್ದಾದರವರ ಮಸ್ತಕದಿಂದ ಶಕ್ತಿಶಾಲಿ ಕಿರಣಗಳು ಹೊರಬಂದು ನನ್ನ ಭ್ರುಕುಟಿಯಲ್ಲಿ ನನ್ನ ಆತ್ಮನ ಮೇಲೆ ಬೀಳುತ್ತಿವೆ ಮತ್ತು ನನ್ನಿಂದ ಪೂರ್ತಿ ಗ್ಲೋಬಲ್ಲಿ ಹರಡ್ತಾ ಇದೆ. ಓಂ ಶಾಂತಿ.